ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಪೋಷನ್ ಟ್ರ್ಯಾಕರ್ ಅಲ್ಲಿ ನಾನು ಫ್ಯಾಮಿಲಿ ಸರ್ವೆನ ತೋರಿಸಿದ್ದೆ ಫಸ್ಟ್ ಪಾರ್ಟು. ಈಗ ಸೆಕೆಂಡ್ ಪಾರ್ಟ್ ತೋರ್ತೀನಿ. ಮತ್ತೆ ಹೋಗೋಣ ಫ್ಯಾಮಿಲಿ ಸರ್ವೆಗೆ. ಹೋಗ್ಬಿಟ್ಟು ಇಲ್ಲಿ ನಾನು ಆಲ್ರೆಡಿ ಎರಡು ಗರ್ಭಿಣಿಯ ಮೂರು ಗರ್ಭಿಣಿಯರನ್ನ ಎಂಟ್ರಿ ಮಾಡ್ತೀನಿ. ಅವರು ಫ್ಯಾಮಿಲಿಯಲ್ಲಿ ಅವ್ರವ್ರ ಮಕ್ಕಳನ್ನ ಎಂಟ್ರಿ ಮಾಡ್ಕೊಂಡಿದ್ದೀನಿ. ಒಂದು ಮಗುವನ್ನು ತೊಗೊಂಡಿದ್ದೀನಿ, ಒಂದು ತಾಯಿ ಮಗು, ಮತ್ತೊಂದು ತಾಯಿ ಮಗು, ಹಾಗೆ ಇನ್ನೊಂದು ಒಬ್ಬರದ್ದು ಒಂದೇ ಫ್ಯಾಮಿಲಿ ಅದನ್ನು ತೊಗೊಂಡಿದ್ದೀನಿ. ಯಾಕೆಂದರೆ ಅವರಲ್ಲಿ ಮಗು ಇಲ್ಲ, ಅವರಿಗೆ ಇದು ಮೊದಲನೇ ಹೆರಿಗೆ, ಮೊದಲನೇ ಗರ್ಭಿಣಿಯಾಗಿರೋದ್ರಿಂದ ಸೊ ಅವರಿಗೆ ಒಂದೇ ಮತ್ತೆ ತೊಗೊತೀನಿ. ಈಗ ಮತ್ತೆ ನಾವು ಆ್ಯಡ್ ಮಾಡಬೇಕಲ್ವ ಬೇರೆ ಫ್ಯಾಮಿಲಿ, ಸಾರಿ, ಆ ಫ್ಯಾಮಿಲಿ ನಂಬರ್ಸ್ ಮೆಂಬರ್ಸಲ್ಲಿ ಇನ್ನೂ ಅಷ್ಟು ಜನ ಇರ್ತಾರೆ. ತಾತ, ಅಜ್ಜಿ, ಚಿಕ್ಕಮ್ಮ, ಚಿಕ್ಕಪ್ಪ, ಮಾವ ಈ ಥರ ಎಲ್ಲ ಇರ್ತಾರೆ. ಸೊ ಅವ್ರನ್ನ ಆ್ಯಡ್ ಮಾಡಬೇಕಂದಾಗ ಏನು ಮಾಡಬೇಕು? ಆ್ಯಡ್ ಫ್ಯಾಮಿಲಿ ಮೆಂಬರ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಈ ಥರ ಮತ್ತೆ add profile using P P T, create new profile ಅಂತ ಎರಡು ಥರ ಓಪನ್ ಆಗುತ್ತೆ. ಸೊ ಏನಾಗುತ್ತೆ ಅಂದರೆ ತಾಯಿದು ಮಗುದು ಇರುತ್ತೆ ಪೋಷನ್ ಟ್ರ್ಯಾಕರಲ್ಲಿ. ಸೊ ಚಿಕ್ಕಪ್ಪ, ಚಿಕ್ಕಮ್ಮ ಅಥವಾ ಮಾವ, ಅಜ್ಜ, ಅಜ್ಜಿದು ಯಾರ್ದಿಲ್ಲ. ಸೊ ನಾವೇನು ಮಾಡಬೇಕು? ಕ್ರಿಯೇಟ್ ಕೆಳಗೆ ಒಂದು ಒಂದಿರುತ್ತಲ್ವ, ಸೊ ಅದರಿಂದ ಕ್ಲಿಕ್ ಮಾಡಬೇಕು. ಅದರಲ್ಲಿ ಏನು ಕೊಟ್ಟಿರ್ತಾರೆ ಡೀಟೇಲ್ಸು, ಆಧಾರ್ ನಂಬರ್ ಕೊಡಬೇಕು, ನೇಮ್ ಕೊಡಬೇಕು, ಮೇಲೋ ಫೀಮೇಲ್ ಹಾಕಬೇಕು, ಡೇಟ್ ಆಫ್ ಬರ್ತ್ ಹಾಕಬೇಕು, ಸನ್ನು, ಡಾಟರ್, ಹಸ್ಬೆಂಡ್ ಅಂತ ಕೇಳಬೇಕು. ಸೊ ಅಲ್ಲಿ ಮ್ಯಾರಿಡಾ, ಆಮೇಲೆ I C D ಸರ್ವಿಸ್ನ ತೊಗೊಳಕ್ಕೆ ಇಷ್ಟಪಡ್ತಾರಾ ಅಂತ ಹೇಳ್ಬಿಟ್ಟು ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಇದಿಷ್ಟು ಅಂದರೆ ಈಗ ನಾನು ಏನು ಮಾಡಿದ್ದೀನಿ, ತಾಯಿ ಮಗು ತೊಗೊಂಡಿದ್ದೀನಿ, ತ ಮಗುವಿನ ತಂದೆ ತಗೋಬೇಕು ಅಥವಾ ಗರ್ಭಿಣಿಯವರ ಗಂಡ ತಗೋಬೇಕು. ಅಂದರೆ ನಾವು ಫ್ಯಾಮಿಲಿ ಸರ್ವೇನ ಆ್ಯಡ್ ಮಾಡ್ತಾ ಇರೋದಲ್ವ. ಸೊ ಏನು ಮಾಡಿದ್ದೀನಿ, ಫಸ್ಟು ಅವ್ರದ್ದು ಆಧಾರು, ನೇಮು ಎಲ್ಲ ಆ್ಯಡ್ ಮಾಡಿಬಿಟ್ಟು ಅಷ್ಟು ಆ್ಯಡ್ ಮಾಡಿ ಸಬ್ಮಿಟ್ ಕೊಟ್ಟೆ. ಸಬ್ಮಿಟ್ ಕೊಟ್ಟಾಗ ಇಲ್ಲಿ ಏನಾಯಿತು, ಸಬ್ಮಿಟ್ ಸಕ್ಸಸ್ಫುಲಿ ಅಂತ ತಗೊಂತು. ಅಲ್ಲಿ ಆ್ಯಡ್ ಆ್ಯಡಿಂಗ್ ಮೆಂಬರ್ಸ್ ಅಂತ ಹೇಳ್ಬಿಟ್ಟು ತ್ರೀ ಮೆಂಬರ್ಸ್ ಅಂತ ಹೇಳ್ಬಿಟ್ಟು ತೋರಿಸುತ್ತೆ. ಸೊ ಇದಿಷ್ಟು ಆಯಿತು. ಮತ್ತು ನಾನೇನು ಮಾಡ್ತೀನಿ, ಮತ್ತು ಇನ್ನೊಂದು ಅದೇ ಫ್ಯಾಮಿಲಿದು ಮತ್ತು ಸಾರಿ ಇನ್ನೊಂದು ಗರ್ಭಿಣಿದು ಇನ್ನೊಂದು ಗಂಡನ ಆ್ಯಡ್ ಮಾಡಬೇಕಲ್ವ, ಇನ್ನೊಂದು ಗರ್ಭಿಣಿದು ಮತ್ತು ಸೇಮ್ ಡೀಟೇಲ್ಸ್ ಸೇಮ್ ಡೀಟೇಲ್ಸ್ ಕೇಳುತ್ತೆ. ನಾವು ಡೀಟೇಲ್ ಕೊಟ್ಟು ಎಂಟ್ರಿ ಮಾಡ್ಕೋಬೇಕು. ಅವರವ್ರ ಆಧಾರ್ ನಂಬರ್ ಹಾಕಿ ಎಂಟ್ರಿ ಮಾಡ್ಕೊಳ್ಳಿ. ಎಂಟ್ರಿ ಮಾಡಿದ ತಕ್ಷಣ ಅವ್ರದ್ದು ಆಟೋಮೆಟಿಕ್ಕಾಗಿ ತೊಗೊಳುತ್ತೆ, ಬಟ್ ತೋರಿಸೋದು ಸ್ವಲ್ಪ ಹೊತ್ತು ಬಿಟ್ಟು ತೋರಿಸುತ್ತೆ. ಓಕೆ, ಅಲ್ಲಿ ತ್ರೀ ಮೆಂಬರ್ಸ್ ನೋಡಿ, ಫಸ್ಟ್ ಒಂದು ತೊಗೊಂಡೆ ತ್ರೀ ಮೆಂಬರ್ಸ್ ಆಯಿತು, ಸೆಕೆಂಡ್ ಒಂದು ತೊಗೊಂಡೆ ಸದ್ಯದಲ್ಲೇ ತ್ರೀ ಮೆಂಬರ್ಸ್ ಆಗುತ್ತೆ. ಸೊ ಇವಾಗ ನಿಮ್ಮದು ಕ್ರಿಯೇಟ್ ನ್ಯೂ ಪ್ರೊಫೈಲ್ ಮೇಲೆ ಮತ್ತೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ಮೇಲೆ ಮತ್ತೆ ಕಂಪ್ಲೀಟ್ ಡೀಟೇಲ್ಸ್ ಕೇಳುತ್ತೆ. ಸೇಮ್ ಡೀಟೇಲ್ಸ್, ಆಧಾರ್, ಹೆಸರು, ಮೇಲ female, date of birth select ಮಾಡ್ಕೋಬೇಕು ಯಾವುದು ಅಂತ ಅಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಹಸ್ಬೆಂಡ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಮ್ಯಾರಿಡ್ ಅಂತ ತೋರಿಸಿ, I C D ಎಸ್ನ ಸರ್ವಿಸ್ ತೊಗೊಳಕ್ಕೆ ಇಷ್ಟಪಡ್ತಾರೆ ಎಸ್ ಅಂತ ಕೊಡಿ, ಸಬ್ಮಿಟ್ ಕೊಡಿ. Submit successfully, submit and proceed ಅಂತ ಕೊಟ್ಟರೆ ಸಬ್ಮಿಟ್ ಸಕ್ಸಸ್ಫುಲಿ ಅಂತ ತೋರಿಸುತ್ತೆ. ಸೊ ಇದಿಷ್ಟು ಮುಗೀತು ಒಂದು ಫ್ಯಾಮಿಲಿ. ಸೊ ನಾವು ಆ್ಯಕ್ಚುಲಿ ಒಂದು ಫ್ಯಾಮಿಲಿಯಲ್ಲಿ ಮೂರು ಜನ ಮಾಡಿದ್ವಿ, ಇನ್ನೊಂದು ಫ್ಯಾಮಿಲಿಯಲ್ಲಿ ಮೂರು ಜನ ಆ್ಯಡ್ ಮಾಡಾಯಿತು. ಈಗ ಫಸ್ಟ್ ಒನ್ ತ್ರೀ ತೋರಿಸ್ತಿದೆ.
ಅಂದರೆ ಅಲ್ಲಿ ತಾಯಿ, ಮಗು, ತಂದೆನ ಆ್ಯಡ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಸೆಕೆಂಡ್ ಒನ್ನು ನಾನು ಮತ್ತೆ ತೊಗೊಳ್ತೀನಿ. ಟೂ ಮೆಂಬರ್ಸ್ ಅಂತ ತೋರಿಸ್ತಿದೆ. ಅದನ್ನು ಅಷ್ಟೇ, ಅಲ್ಲಿ ಏನು ಮಾಡಿದ್ದೀನಿ, ತಾಯಿ ಮಗುನ ಆಲ್ರೆಡಿ ಪೋಷನ್ ಟ್ರ್ಯಾಕಲ್ಲಿರುತ್ತೆ. ಅಂದರೆ ಅವರು I C D S ಸರ್ವಿಸನ್ನು ತೊಗೊಳ್ತಾ ಇರ್ತಾರೆ. ಆರು ತಿಂಗಳಿಂದ ಮೂರು ಅಥವಾ ಮೂರರಿಂದ ಆರು ಯಾರು ತೊಗೊಳ್ತಾ ಇರ್ತಾರೆ, ಅವ್ರದ್ದೊಂದು ತೋರಿಸೋದು. ಸೊ ಟೂ ಮೆಂಬರ್ಸ್ ಇರುತ್ತೆ. ಸೊ ಅವ್ರ ಹಸ್ಬೆಂಡನ್ನು ತೊಗೋಬೇಕಾದ್ರೆ ನಾವು ಕ್ರಿಯೇಟ್ ಪ್ರೊಫೈಲ್ ಅಂತ ಕ್ರಿಯೇಟ್ ಮಾಡಿ, ಮತ್ತು as usual name, Aadhaar, male, female, ಹಾಗೆ ಡಾಟರು ಅಥವಾ ಹಸ್ಬೆಂಡ್ ಅಂತ ಹೇಳಿ ತೊಗೊಳ್ಬೇಕು. ತೊಗೊಂಡಾದ್ಮೇಲೆ ಕಂಪ್ಲೀಟ್ ಎಂಟ್ರಿ ಆಗುತ್ತೆ. ಸೊ ಅಲ್ಲಿ second one second one complete ಆಯಿತು. ಇನ್ನೊಂದು ಫಸ್ಟ್ ಒಂದು ತ್ರೀ ಮೆಂಬರ್ಸ್ನ ಆ್ಯಡ್ ಮಾಡಿದ್ದೆ ಅಲ್ವಾ, ಅದೇ ಫ್ಯಾಮಿಲಿಯಲ್ಲಿ ಅವ್ರ ಅಜ್ಜಿ ಮತ್ತು ಅವರು ಚಿಕ್ಕಪ್ಪ ಇದ್ದಾರೆ. ಸೊ ಅಜ್ಜಿನ ಆ್ಯಡ್ ಮಾಡಬೇಕು ಅಂದರೆ ಮತ್ತೆ ನಾನು ಫ್ಯಾಮಿಲಿ ಇದಕ್ಕೆ ಕ್ಲಿಕ್ ಮಾಡಬೇಕು. ಫ್ಯಾಮಿಲಿ ಪ್ಲಸ್ ಅಂತ ಆ್ಯಡ್ ಅಲ್ಲಿ ಕ್ಲಿಕ್ ಮಾಡಬೇಕು. ಅಲ್ಲಿ ಮತ್ತೆ ಹೊಸದಾಗಿ ಎಂಟ್ರಿ ಮಾಡ್ಕೊ, ಅವ್ರ ಡೇಟ್ ಆಫ್ ಬರ್ತು, ಆಧಾರು, ಅವ್ರ ಹೆಸರು, ಆಲ್ರೆಡಿ ವಾರ್ಡ್ ಕೋಡ್ ಎಲ್ಲ ಇರುತ್ತೆ. ಅದರ್ಸು, ಹಿಂದೂನ, ಇದನ್ನೆಲ್ಲ ನಾವು ಎಂಟ್ರಿ ಮಾಡ್ಕೊಂಡು ಬರಬೇಕು. ಮ್ಯಾರಿಡೋ ಅನ್ಮ್ಯಾರಿಡೋ, ಇದರಲ್ಲೂ ಅಷ್ಟೇ ಈ ಏರಿಯಾದಲ್ಲಿ ಇಲ್ಲೇ ಇದ್ದಾರಾ, ಹೌದು. ಆಮೇಲೆ ಇನ್ನೊಂದು ಬರುತ್ತೆ ಮೇನ್ ಥಿಂಗ್ ಸೆಲ್ಫ್, ಅವ್ರ ಬಗ್ಗೆ ಅವ್ರದ್ದೇ ಹಾಕ್ಕೊಡೋದು ಅಂತ ಹೇಳ್ಬಿಟ್ಟು ಅಲ್ಲಿ ಮುಗೀತು. ಅದು ಹಾಕಿದ ತಕ್ಷಣ ಇಷ್ಟು ಡೀಟೇಲ್ಸ್ ಬಿಟ್ಟು ಸಬ್ಮಿಟ್ ಕೊಡಿ, ಅಲ್ಲಿಗೆ ಮುಗೀತು. ಸೊ ಇನ್ನೊಬ್ರು ಇರುತ್ತೆ, ಆ್ಯಡ್ ಫ್ಯಾಮಿಲಿ ಮೆಂಬರ್ಸ್ ಮೇಲೆ ಮತ್ತೆ ಕ್ಲಿಕ್ ಮಾಡಿ ಇನ್ನೊಬ್ಬ ಇನ್ನೊಬ್ರು ಇರ್ತಾರೆ, ಯಾಕೆಂದರೆ ಆ ಮಗುವಿನ ಚಿಕ್ಕಪ್ಪ ಇರ್ತಾರೆ. ಸೊ ಅವ್ರನ್ನ ಆ್ಯಡ್ ಮಾಡಬೇಕಾದ್ರೆ ಮತ್ತೆ ತಿರುಗಿ ನಾವು ಕ್ಲಿಕ್ ಮಾಡಿಬಿಟ್ಟು ಏನು ಮಾಡಬೇಕು, ತೋರಿಸಿದ್ದೆ ನಾನು ಹಿಂದೆ ಒಂದು ಸತಿ, ಕ್ಲಿಕ್ ಮಾಡಿ ಕ್ರಿಯೇಟ್ ನ್ಯೂ ಪ್ರೊಫೈಲ್ ಅಂತೇಳಿ ಮತ್ತೆ ಮಾಡಿ ಮಾಡಿಬಿಟ್ಟು ಹಾಗೆ ಆಧಾರ್ ಹಾಕಿ, ನೇಮ್ ಹಾಕಿ, ಮೇಲೋ ಫೀಮೇಲೋ, ಮ್ಯಾರಿಡ ಅನ್ಮ್ಯಾರಿಡ, ಸೊ ಹಾಕಬೇಕಾಗುತ್ತೆ. ಇಲ್ಲಿ ಯಾವುದೂ ಬರೋದಿಲ್ಲ. ಸೊ ಮ್ಯಾರಿಡ್ ಅಲ್ಲ, ಅದರ್ಸ್ ಅನ್ನೋದು ಕೊಡಿ. ಕೊಟ್ಟಾದಮೇಲೆ ಅದು ಎಂಟ್ರಿ ಆಯಿತು. ಸೊ ಕಂಪ್ಲೀಟ್ ಮುಗೀತು. ಮತ್ತೆ ಏನಾದೈತೆ, ಇದೇ ಥರ ಫ್ಯಾಮಿಲಿ ಆ್ಯಡ್ ಮೆಂಬರ್ಸ್ ಅಂತ ಹೇಳ್ಬಿಟ್ಟು ಆ್ಯಡ್ ಮಾಡಬೇಕು. ಸೊ ಇದೇ ಥರನೇ ಪ್ರತಿಯೊಂದನ್ನು ನಾವು ಪ್ರತಿಯೊಬ್ಬೊಬ್ಬರು ಇರೋದನ್ನು ನಾವು ಆ್ಯಡ್ ಮಾಡ್ಕೊತ ಹೋಗಬೇಕಾಗತ್ತೆ. ಸೊ ಆವಾಗ ನಾವು ಸರ್ವೇಲಿ ಬರಿ ಬರ್ತಕ್ಕಂತಹ ಏನು ಬರಿತೀವಲ್ಲ ಅದರಲ್ಲಿ ನಾವು ಇದರಲ್ಲಿ ಆ್ಯಡ್ ಮಾಡಿಕೊಂಡು ಆ್ಯಡ್ ಮಾಡಿಕೊಂಡು ಹೋಗಬೇಕಾಗತ್ತೆ. ಅಲ್ಲಿಗೆ ಕಂಪ್ಲೀಟ್ ಒಂದು ಫ್ಯಾಮಿಲಿ ಮೆಂಬರ್ಸನ್ನು ಒಂದೊಂದು ಫ್ಯಾಮಿಲಿಯಲ್ಲಿ ಮೆಂಬರ್ಸ್ನ ಕಂಪ್ಲೀಟ್ ಮುಗಿಸ್ದಂಗಾಗತ್ತೆ. ಸೊ ಇದಿಷ್ಟು ಉಪಯುಕ್ತವಾದ ಮಾಹಿತಿನ ಪಡ್ಕೊಂಡಿದ್ದೀರಿ ಅಂತ ಭಾವಿಸುತ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫುಲ್ಲು ವಿಡಿಯೋ ನೋಡೋದನ್ನು ಮಾತ್ರ ಮರಿಬೇಡಿ. ಓಕೆ, ಮತ್ತೆ ಹೊಸ ವಿಷಯದೊಂದಿಗೆ ಹೊಸ ವಿಡಿಯೋದಂಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.